ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ದೃಶ್ಯವೊಂದನ್ನ ಗಮನಿಸ್ತಾ ಇದ್ದೀರಿ. ಎಲ್ಲಿ ನೋಡಿದ್ರು ಬರೀ ಚಿನ್ನ ಚಿನ್ನ ಚಿನ್ನಾನೇ ಕಾಣಿಸ್ತಾ ಇದೆ. ತಕ್ಷಣಕ್ಕೆ ಯಾವುದೋ ಜ್ಯುವೆಲ್ರಿ ಶಾಪ್ ಅನ್ಸುತ್ತೆ, ಆದ್ರೆ ಜ್ಯುವೆಲ್ರಿ ಶಾಪ್ ಅಲ್ಲ, ಇದು ಪೊಲೀಸ್ ಠಾಣೆ. ಹಾಗೆ ಇಷ್ಟೊಂದು ಚಿನ್ನ ಸಿಕ್ಕಿದ್ದು ಎಲ್ಲಿ ಗೊತ್ತಾ? ಮೂವತ್ತು ಅಡಿ ಆಳದ ಯಾರಿಗೂ ಕಾಣದಂತಹ ಪಾಳು ಬಿದ್ದಂತಹ ಬಾವಿಯೊಂದರಲ್ಲಿ. ಇಂಟ್ರೆಸ್ಟಿಂಗ್ ಸಂಗತಿ ಏನಪ್ಪಾ ಅಂದ್ರೆ, ಆ ಪಾಳು ಬಿದ್ದಂತಹ ಬಾವಿಯ ಆವರಣದಲ್ಲಿ ಇದ್ದಂತ ಮನೆಯವರಿಗೂ ಕೂಡ ಅಥವಾ ಮನೆಯಲ್ಲಿ ವಾಸ ಮಾಡ್ತಿರೋರಿಗೂ ಕೂಡ ಇಲ್ಲಿ ಅಷ್ಟೊಂದು ಚಿನ್ನ ಇದೆ ಎನ್ನುವಂತ ಸಂಗತಿ ಗೊತ್ತಿರಲಿಲ್ಲ. ಅಕ್ಕಪಕ್ಕದ ಮನೆಯವರಿಗಂತೂ ಸಣ್ಣ ಸುಳಿವು ಕೂಡ ಸಿಕ್ಕಿರ್ಲಿಲ್ಲ. ಆ ಚಿನ್ನದ ಮೌಲ್ಯ ಏನು ಗೊತ್ತಾ? ಬರೋಬ್ಬರಿ ಹದಿಮೂರು ಕೋಟಿ ರೂಪಾಯಿ ಮೌಲ್ಯದ ಹದಿನೇಳು ಕೆಜಿ ಚಿನ್ನ. ಯಾವುದೋ ಸಿನಿಮಾ ಕಥೆಯಲ್ಲಿದೆ, ಆದ್ರೆ ನಮ್ಮ ದಾವಣಗೆರೆಯಲ್ಲಿ ನಡೆದಂತಹ ಘಟನೆ ಇದು. ಈ ವಿವರವನ್ನ ಶುರು ಮಾಡೋಕ್ಕೂ ಮುನ್ನ ಈ ಪ್ರಕರಣವನ್ನ ಭೇದಿಸಿದಂತ ಪೊಲೀಸರಿಗೆ ನಾವು ಈ ಸಂದರ್ಭದಲ್ಲಿ ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕು. ಯಾಕಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಣ್ಣ ಸುಳಿವಾಗ್ಲಿ ಸಾಕ್ಷಿಯಾಗ್ಲಿ ಯಾವುದೂ ಕೂಡ ಇರಲಿಲ್ಲ. ಆದರೂ ಕೂಡ ಆರು ತಿಂಗಳಲ್ಲಿ ಪ್ರಕರಣವನ್ನ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಾಗೆ ಈ ಚಿನ್ನವನ್ನ ಬ್ಯಾಂಕ್ನಲ್ಲಿ ಅಡ ಇಟ್ಟಿದ್ರಲ್ಲ, ಅವ್ರು ಯಾರು ಕೂಡ ಅಗರ್ಭ ಶ್ರೀಮಂತರಲ್ಲ. ಒಂದಷ್ಟು ಮಂದಿ ಬಡವರು, ಒಂದಷ್ಟು ಮಂದಿ ಮಧ್ಯಮ ವರ್ಗಕ್ಕೆ ಸೇರಿದಂಥವರು ಬಹಳ ಕಷ್ಟಪಟ್ಟು ದುಡಿದು ಅದರಿಂದ ಬಂದ್ ಕೊಂಡ್ಕೊಂಡಂತ ಚಿನ್ನವನ್ನ ಬ್ಯಾಂಕ್ನಲ್ಲಿ ತಂದು ಅಡ ಇಟ್ಟಿದ್ರು. ದರೋಡೆ ಆದಂತ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ತಲೆ ಮೇಲೆ ಕೈ ಹೊತ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿತ್ತು. ಮುಂದೆ ಕತೆ ಏನು ಅಂತ ಯೋಚನೆ ಮಾಡ್ತಾ ಇದ್ರು. ಬ್ಯಾಂಕ್ನವರು ಕೂಡ ಆತಂಕಕ್ಕೀಡಾಗಿದ್ರು. ಸ್ಥಳೀಯರಿಗೂ ಕೂಡ ಒಂದು ರೀತಿಯಲ್ಲಿ ಶಾಕ್ ಎನ್ನುವ ರೀತಿಯಲ್ಲಿ ಇತ್ತು ಈ ಪ್ರಕರಣ. ಕೊನೆಗೂ ಈ ಪ್ರಕರಣವನ್ನ ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಏನಿದು ವಿವರವನ್ನ ಶುರು ಮಾಡ್ತೀನಿ ಕೇಳಿ. ಬಂಧುಗಳು, ಒಂದು ಆರು ತಿಂಗಳ ಹಿಂದೆ ಒಂದು ಸುದ್ದಿಯನ್ನ ನೀವೆಲ್ಲರೂ ಕೂಡ ಕೇಳಿರಬಹುದು. ದಾವಣಗೆರೆಯ ನ್ಯಾಮತಿ ಎಸ್ ಬಿ I bank ನಲ್ಲಿ ಹದಿನೇಳು ಕೆಜಿ ಚಿನ್ನ ದರೋಡೆ ಆಗಿದೆ ಅಂತ ಹೇಳಿ ಆರು ತಿಂಗಳ ಹಿಂದೆ ನಡೆದಂತಹ ಘಟನೆ. ಅದಾದ ಬಳಿಕ ಪೊಲೀಸರು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೆನ್ನು ಬಿದ್ದಿದ್ರು. ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಏನಪ್ಪಾ ಅಂದ್ರೆ, ಪೊಲೀಸರು ಉತ್ತರ ಪ್ರದೇಶ, ರಾಜಸ್ಥಾನ, ಮಧ್ಯಪ್ರದೇಶ, ದೆಹಲಿ ಎಲ್ಲೆಲ್ಲಿ ಓಡಾಡೋದಕ್ಕೆ ಸಾಧ್ಯವೋ ಎಲ್ಲ ಕಡೆಗಳಲ್ಲೂ ಕೂಡ ಓಡಾಡಿದ್ರು. ಕೊನೆಗೆ ಗೊತ್ತಾದಂತಹ ಸಂಗತಿ ಅಂದ್ರೆ, ದರೋಡೆಕೋರರು ಯಾವುದೋ ರಾಜ್ಯದಲ್ಲಿ ಇಲ್ಲ, ಆ ಬ್ಯಾಂಕ್ನಿಂದ ಸ್ವಲ್ಪವೇ ದೂರದಲ್ಲೇ ದರೋಡೆಕೋರರು ಇದ್ರು ಎನ್ನುವಂತ ಸಂಗತಿ ಗೊತ್ತಾಗುತ್ತೆ. ಹೇಗೆ ಕಳ್ತನ ಆಯ್ತು ಅಥವಾ ದರೋಡೆ ಆಯ್ತು, ಅದಾದ ನಂತರ ಆದಂತ ಬೆಳವಣಿಗೆ ಏನು, ಆ ಡೀಟೇಲ್ ಅನ್ನ ಗಮನಿಸ್ತಾ ಹೋಗೋಣ. ಸೇಮ್ ಸಿನಿಮಾ ಕಥೆ ರೀತಿಯಲ್ಲಿ ಆ ಡೀಟೇಲ್ ಇದೆ. ಬಂಧುಗಳೇ, ಈ ಘಟನೆಯ ಮಾಸ್ಟರ್ ಮೈಂಡ್ ವಿಜಯ್ ಅಂತ ಹೇಳಿ, ಆತನ ಮೂಲ ತಮಿಳುನಾಡು, ಆದ್ರೆ ಬಹಳಷ್ಟು ವರ್ಷಗಳಿಂದ ಅವರು ಕರ್ನಾಟಕದಲ್ಲೇ ವಾಸ ಇದ್ದಾರೆ. ಅಂದ್ರೆ ದಾವಣಗೆರೆಯ ನ್ಯಾಮತಿಯಲ್ಲೇ ವಾಸ ಇದ್ದಾರೆ. ಆ, ತಂದೆಯ ಬೇಕರಿ ಇರುತ್ತೆ. ಅದಾದ ಬಳಿಕ ತಂದೆಯ ಬೇಕರಿಯನ್ನ ಈ ವಿಜಯ್ ನಡ್ಸ್ಕೊಂಡು ಹೋಗ್ತಾ ಇರ್ತಾನೆ. ಈ ವಿಜಯ್ ಬೇಕರಿಯಲ್ಲಿ ಹೇಳಿಕೊಳ್ಳುವಂತ ಬಿಸ್ನೆಸ್ ಆಗ್ತಾ ಇರೋದಿಲ್ಲ, ಅದನ್ನ ಇನ್ನಷ್ಟು ವಿಸ್ತರಣೆ ಮಾಡಬೇಕು ಅಂತ ಪ್ಲಾನ್ ಮಾಡಿರ್ತಾನೆ. ಹೀಗಾಗಿ ಎಸ್ ಬಿ ಐ ಬ್ಯಾಂಕ್ ನಲ್ಲಿ ಎರಡೆರಡು ಬಾರಿ ಲೋನ್ಗೆ ಪ್ರಯತ್ನವನ್ನ ಪಡ್ತಾನಂತೆ. ಆದರೆ ಆ ಲೋನ್ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ. ಆಗಾಗ ಬ್ಯಾಂಕ್ಗೆ ಈತ ಹೋಗಿ ಬರ್ತಾ ಇರ್ತಾನೆ. ಆ, ಜೊತೆಗೆ ಆತ ಹೇಳ್ತಿರುವ ಪ್ರಕಾರ ಅಥವಾ ಆತ ಆರೋಪಿಸ್ತಿರುವ ಪ್ರಕಾರ, ಲೋನ್ ಅನ್ನ ಪಡೆದುಕೊಳ್ಳೋಕೆ ಲಂಚವನ್ನು ಕೂಡ ಕೊಟ್ಟಿದ್ದಂತೆ, ಆದರೂ ಕೂಡ ಆತನಿಗೆ ಲೋನ್ ಆಗಿಲ್ಲ. ಹೀಗಾಗಿ ಆತನಿಗೆ ಸಿಟ್ಟಿರುತ್ತಂತೆ, ಬ್ಯಾಂಕ್ನವರ ಮೇಲೆ ದ್ವೇಷ ಇರುತ್ತಂತೆ, ಜೊತೆಗೆ ನಾನು ದಿಢೀರ್ ಶ್ರೀಮಂತನಾಗಬೇಕು ಅಂತ ಹುಚ್ಚಿರುತ್ತೆ. ಈ ಕಾರಣಕ್ಕಾಗಿ ಆತ ಏನ್ ಮಾಡ್ತಾನೆ, ಒಂದೆರಡು ಬಾರಿ ಲೋನ್ಗೆ ಅಂತ ಪ್ರಯತ್ನವನ್ನ ಪಟ್ಟಿರ್ತಾನಲ್ಲ, ಹೀಗಾಗಿ ಬ್ಯಾಂಕ್ಗೆ ಹೋಗಿ ಬಂದಿರ್ತಾನೆ. ಬ್ಯಾಂಕ್ನ ಒಳಗಡೆ ಎಲ್ಲವನ್ನು ಕೂಡ ನೀಟಾಗಿ ಆತ ನೋಡ್ಕೊಂಡಿರ್ತಾನೆ. ಅದಾದ ಬಳಿಕ ಆತ ಏನಾದ್ರೂ ಮಾಡಿ ಬ್ಯಾಂಕ್ನಲ್ಲಿ ದರೋಡೆ ಮಾಡಲೇಬೇಕು ಅಂತ ಸ್ಕೆಚ್ ಅನ್ನ ಹಾಕ್ತಾನೆ. ಮಾಡಿದ್ದೇನಪ್ಪಾ ಅಂದ್ರೆ ಹೆಚ್ಚು ಕಡಿಮೆ ಆರು ತಿಂಗಳುಗಳ ಕಾಲ ಅದಕ್ಕೆ ಪ್ಲಾನ್ ಅನ್ನ ರೂಪಿಸ್ತಾನೆ. ಪ್ರಮುಖವಾಗಿ ಮನಿ ಹಿಸ್ಟ್ ಎನ್ನುವಂತ ವೆಬ್ ಸೀರೀಸ್, ಒಂದಷ್ಟು ಯೂಟ್ಯೂಬ್ ವಿಡಿಯೋಗಳು ಅದೆಲ್ಲವನ್ನು ಕೂಡ ನೋಡಿ ಆತ ನೀಟಾಗಿ ಪ್ಲಾನ್ ಅನ್ನ ರೂಪಿಸ್ತಾ ಹೋಗ್ತಾನೆ. ಆತನಿಗೆ ಸಾಥ್ ಕೊಟ್ಟಿದ್ದು ಆತನ ತಮ್ಮ ಅಜಯ್ ಅಂತ ಹೇಳಿ, ಆ ಅದೇ ರೀತಿಯಾಗಿ ಆತನ ಅಳಿಯನೊಬ್ಬ, ಇವ್ರು ಮೂರು ಜನ ಸಂಬಂಧಿಕರು, ಹಾಗೆ ದಾವಣಗೆರೆ ಶಾಂತಿನಗರದ ಸುತ್ತಮುತ್ತ ಇದ್ದಂತ ಇನ್ನೊಂದು ಮೂವರು ಸ್ನೇಹಿತರು, ಒಟ್ಟು ಆರು ಜನ ಸೇರಿ ಸಾಕಷ್ಟು ದಿನಗಳಿಂದ ನೀಟಾಗಿ ಪ್ಲಾನ್ ಅನ್ನು ರೂಪಿಸ್ತಾರೆ. ಕೊನೆಯದಾಗಿ ಈ ಅಕ್ಟೋಬರ್ ಇಪ್ಪತ್ತೆಂಟರ ಆಸುಪಾಸಿನಲ್ಲಿ ಸರಣಿ ರಜೆ ಇರುತ್ತೆ, ಬ್ಯಾಂಕ್ ರಜೆ ಇರುತ್ತೆ. ಆ ಕಾರಣಕ್ಕಾಗಿ ಅದೇ ಬೆಸ್ಟ್ ಅಂತ ಹೇಳಿ ಅವರು ಪ್ಲಾನ್ ಅನ್ನು ರೂಪಿಸ್ತಾರೆ. ಅದೇ ಪ್ರಕಾರವಾಗಿ ಅಕ್ಟೋಬರ್ ಇಪ್ಪತ್ತ ಎಂಟನೇ ತಾರೀಕು ಅವರು ದರೋಡೆಯನ್ನ ಮಾಡ್ತಾರೆ. ದರೋಡೆ ಮಾಡಿದ್ ಹೇಗೆ ಅಂದ್ರೆ, ಅವ್ರು ನೀಟಾಗಿ ಮೊದಲೇ ಅದೆಲ್ಲದಕ್ಕೂ ಬೇಕಾದಂತ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಸಾಕ್ಷ್ಯನಾಶವನ್ನ ಹೇಗ್ ಮಾಡಬೇಕು ಬ್ಯಾಂಕ್ ಒಳಗಡೆ ಹೇಗೆ ಎಂಟ್ರಿ ಕೊಡಬೇಕು ಆ ರೀತಿಯಾಗಿ. ಅದೇ ರೀತಿಯಾಗಿ ಒಂದು ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಅವರ ಡಸ್ಟರ್ ಕಾರನ್ನ ನಿಲ್ಲಿಸ್ತಾರೆ. ವೆಹಿಕಲ್ ನ ತಗೊಂಡು ಹೋಗೋದಿಲ್ಲ, ಯಾಕಂದ್ರೆ ವೆಹಿಕಲ್ ತಗೊಂಡು ಹೋದ್ರೆ ಯಾವ್ದಾದ್ರು ಸುಳಿವು ಸಾಕ್ಷಿ ಸಿಗಬಹುದು ಎನ್ನುವ ಕಾರಣಕ್ಕಾಗಿ ವೆಹಿಕಲ್ ತಗೊಂಡು ಹೋಗೋದಿಲ್ಲ, ಯಾವ್ದಾದ್ರು ಸಿಸಿ ಕ್ಯಾಮೆರಾದಲ್ಲಿ ಸಿಕ್ಕಾಕೊಳ್ಬಹುದು ಎನ್ನುವ ಕಾರಣಕ್ಕಾಗಿ. ಆ ಬ್ಯಾಂಕಿನ ಹಿಂದೆ ಒಂದು ಕಾಡು ದಾರಿ ಇರುತ್ತೆ, ಸಿಸಿ ಕ್ಯಾಮೆರಾ ಇರದಂತಹ ದಾರಿ, ಆ ಮಲ್ಲಿ ಕಲ್ಲು ಮುಳ್ಳು ಎಲ್ಲವೂ ಕೂಡ ಇರುತ್ತೆ. ಆ ಕಾಡು ದಾರಿಯಲ್ಲಿಯೇ ಅವರು ಬ್ಯಾಂಕ್ಗೆ ಸೀದಾ ಎಂಟ್ರಿ ಕೊಡ್ತಾರೆ. ಯಾವುದೇ ಫೋನ್ ಅನ್ನ ಕೂಡ ಆ ಸಂದರ್ಭದಲ್ಲಿ ಅವರು ಬಳಸೋದಿಲ್ಲ, ಯಾಕಂದ್ರೆ ಆ, ಪೊಲೀಸರು ಸಿ ಡಿ ಆರ್ ಅನ್ನ ತೆಗಿತಾರೆ. ಆ ಸಂದರ್ಭದಲ್ಲಿ ಯಾರ್ಯಾರ ಫೋನ್ ಲೊಕೇಟ್ ಆಗಿತ್ತು ಅದೆಲ್ಲವನ್ನು ಕೂಡ ನೋಡ್ತಾರೆ ಎನ್ನುವ ಕಾರಣಕ್ಕಾಗಿ ಮೊಬೈಲ್ ಅನ್ನ ಕೂಡ ಅವರು ಬಳಸೋದಿಲ್ಲ, ವೆಹಿಕಲ್ ಅನ್ನ ಕೂಡ ಅವರು ಬಳಸೋದಿಲ್ಲ. ಸೀದಾ ಬ್ಯಾಂಕ್ಗೆ ಬಂದಂತವರು ಮೊದಲೇ ನೋಡಿಕೊಂಡ ರೀತಿಯಲ್ಲಿ ಸಾಕಷ್ಟು ಬಾರಿ ಅಲ್ಲಿ ಓಡಾಡಿ ಅದೆಲ್ಲವನ್ನು ಕೂಡ ನೋಡ್ಕೊಂಡಿದ್ರು. ಕಿಟಕಿಯ ಆ, ಇದನ್ನ ರಾಡ್ ಎಲ್ಲವನ್ನು ಕೂಡ ಕಟ್ ಮಾಡಿ ಅಥವಾ ಗ್ರಿಲ್ ಅನ್ನ ಕಟ್ ಮಾಡಿ ಒಳಗಡೆ ಎಂಟ್ರಿ ಕೊಡ್ತಾರೆ. ಅದಾದ ಬಳಿಕ ಈ ಸಿಸಿಟಿವಿ ಅಲ್ರಾಮ್ನ ಕನೆಕ್ಷನ್ ಏನಿರುತ್ತೆ ಅದೆಲ್ಲವನ್ನು ಕೂಡ ನೀಟಾಗಿ ಕಟ್ ಮಾಡ್ತಾರೆ. ಕೊನೆಯದಾಗಿ ಲಾಕರ್ ಹತ್ರ ಹೋಗಿ ಗ್ಯಾಸ್ ಕಟರ್ ಅಲ್ಲಿ ಆ ಲಾಕರ್ ಬಾಗಿಲನ್ನ ತೆಗಿತಾರೆ. ಅದರ ಒಳಗಡೆ ಇದ್ದಂತ ಹದಿನೇಳು ಕೆಜಿ ಚಿನ್ನವನ್ನ ಅವ್ರು ತಂದಂತ ಒಂದು ಬಾಕ್ಸ್ ನಲ್ಲಿ ಕಂಪ್ಲೀಟ್ ಆಗಿ ತುಂಬಿಸ್ಕೊಳ್ತಾರೆ. ಅದಾದ ಬಳಿಕ ಎಂಟ್ರಿ ಕೊಟ್ಟಂತ ಕಿಟಕಿಯಿಂದಲೇ ಹೊರಗಡೆ ಹೋಗ್ತಾರೆ. ಸೀದಾ ಅವ್ರು ನಡ್ಕೊಂಡು ಎಲ್ಲಿ ಬಂದಿದ್ರು ಅದೇ ದಾರಿಯಲ್ಲಿ ರಾತ್ರಿ ನಡ್ಕೊಂಡು ಹೋಗ್ತಾರೆ, ಯಾರ ಕಣ್ಣಿಗೂ ಕೂಡ ಬೀಳೋದಿಲ್ಲ. ಒಂದ್ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ನಿಲ್ಲಿಸಿದಂತ ಡಸ್ಟರ್ ಕಾರ್ ಇರುತ್ತಲ್ಲ, ಅದರ ಡಿಕ್ಕಿಯಲ್ಲಿ ಈ ಚಿನ್ನವನ್ನ ತುಂಬ್ತಾರೆ. ಅದಾದ ಬಳಿಕ ಡಸ್ಟರ್ ಕಾರನ್ನ ಹಾಗೆ ನಿಲ್ಲಿಸಿಟ್ಟಿರ್ತಾರೆ ಒಂದಷ್ಟು ದಿನಗಳ ಕಾಲ. ಅದಾದ ಬಳಿಕ ಆ ಡಸ್ಟರ್ ಕಾರನ್ನ ಏನ್ ಮಾಡ್ತಾರೆ ಅಂದ್ರೆ ಸೀದಾ ಈ ಮಧುರೈನ ಒಂದು ಭಾಗಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಈ ವಿಜಯ್ನ ಮೂಲ ಊರು ತಮಿಳುನಾಡಿನ ಮಧುರೈ. ಮಧುರೈನ ಆ ಆತನ ಮನೆ ಇದ್ದಂತ ಪ್ರದೇಶಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಒಂದು ಇದ್ದಂತ ಒಂದು ಪಾಳು ಬಾವಿಯನ್ನ ಗುರುತಿಸಿ ಆ ಪಾಳು ಬಾವಿ ಒಳಗಡೆ ಯಾರು ಕೂಡ ಬಾವಿಯನ್ನ ಬಳಸ್ತಾ ಇರಲಿಲ್ಲ, ಯಾರು ಕೂಡ ಅಲ್ಲಿ ಓಡಾಡ್ತಾ ಇರಲಿಲ್ಲ. ಅದರ ಒಳಗಡೆ ಒಂದು ನೀಟಾಗಿ ಒಂದು ಲಾಕರ್ ರೀತಿ ಬಾಕ್ಸ್ ಅನ್ನ ತಗೊಂಡು ಅದರೊಳಗಡೆ ಚಿನ್ನ ಎಲ್ಲವನ್ನು ಕೂಡ ತುಂಬಿ ಕೊನೆಯದಾಗಿ ಆ ಬಾವಿ ಒಳಗಡೆ ನೀಟಾಗಿ ಇಳಿಸಿ ಸೈಲೆಂಟ್ ಆಗಿ ಹೊರಗಡೆ ಬಂದು ಬಿಡ್ತಾರೆ. ಒಂದು ಸ್ವಲ್ಪ ಚಿನ್ನವನ್ನ ತೆಗೆದುಕೊಂಡು ಅಲ್ಲಲ್ಲಿ ಅದನ್ನ ಅಡ ಇಟ್ಟು ಅದರಿಂದ ಬಂದಂತ ದುಡ್ಡನ್ನ ತಗೊಂಡು ಬೇಕಾದಂತ ಕೆಲಸಗಳಿಗೆ ಬಳಸ್ಕೊಳ್ತಿರ್ತಾರೆ. ಆರು ಜನ ನೀಟಾಗಿ ಪ್ಲಾನ್ ಮಾಡಿರ್ತಾರೆ. ಅಪ್ಪಿ ತಪ್ಪಿ ಈ ವಿಚಾರವನ್ನ ನಮ್ಮ ಸಂಬಂಧಿಕರ ಬಳಿ ಆಗ್ಲಿ ಮನೆಯವರಿಗಾಗ್ಲಿ ಯಾರ ಹತ್ರನೂ ಕೂಡ ಹೇಳಬಾರದು. ಆ, ಮುಂದೊಂದಿನ ನಾವು ಶ್ರೀಮಂತರಾಗ್ತೀವಿ, ಮತ್ತೊಂದು ಮಗದೊಂದು ಆ ಸುಳಿವನ್ನು ಕೂಡ ಕೊಡಬಾರದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಒಂದಷ್ಟು ವರ್ಷಗಳ ಕಾಲ ಹುಡುಕಾಡ್ತಾರೆ. ಅದಾದ ಬಳಿಕ ಸೈಲೆಂಟ್ ಆಗ್ತಾರೆ. ಅದಾದ ನಂತರ ಈ ಚಿನ್ನವನ್ನ ಬಳಸ್ಕೊಳ್ಳೋಣ, ಅಲ್ಲಿವರೆಗೂ ಕೂಡ ನಾವು ಎಕ್ಸೈಟ್ಮೆಂಟ್ ಅಲ್ಲೋ ಇನ್ನೊಂದರಲ್ಲೋ ಬಾಯಿ ಬಿಡಬಾರದು, ಚಿನ್ನವನ್ನು ಕೂಡ ಬಳಸಬಾರದು ಅಂತ ನಿರ್ಧಾರಕ್ಕೆ ಆರು ಜನರು ಕೂಡ ಬರ್ತಾರೆ. ಹಾಗೆ ಆರು ಜನ ಕೂಡ ಒಗ್ಗಟ್ಟಾಗಿ ಎಲ್ಲೂ ಕೂಡ ಒಂದು ಮಾಹಿತಿಯನ್ನ ಹೊರಗಡೆ ಬಿಡೋದಿಲ್ಲ. ಅದಾದ ನಂತರ ತಮ್ಮ ತಮ್ಮ ಕೆಲಸವನ್ನ ಆರಾಮ ಮಾಡ್ಕೊಂಡಿರ್ತಾರೆ. ವಿಜಯ್ ಬೇಕರಿ ಕೆಲಸ ಮಾಡ್ಕೊಂಡಿರ್ತಾನೆ, ಈ ಕೆಲಸ ಎಲ್ಲವೂ ಕೂಡ ಮುಂದುವರಿತಿರುತ್ತೆ. ಇನ್ನೊಂದು ಕಡೆಯಿಂದ ಪೊಲೀಸರು ಐದು ತಂಡವನ್ನು ರಚನೆ ಮಾಡ್ತಾರೆ. ಹಗಲು ರಾತ್ರಿ ಅನ್ನೋದೇ ಕಷ್ಟಪಟ್ಟು ಹುಡುಕಾಡ್ತಾರೆ. ಹಾಗೆ ಇನ್ನೊಂದು ವಿಚಾರ ಆಗ ಪ್ರಸ್ತಾಪ ಮಾಡೋದು ಮರ್ತ್ಬಿಟ್ಟೆ. ಇವರು ಬರುವಂತ ಸಂದರ್ಭದಲ್ಲಿ ಸಿಸಿಟಿವಿಯ ಡಿವಿಆರ್ ಇರುತ್ತಲ್ಲ, ಅದನ್ನು ಕೂಡ ಎತ್ಕೊಂಡು ಬಂದಿರ್ತಾರೆ. ಅದನ್ನು ಕುಟ್ ಪುಡಿ ಮಾಡಿ ಬಾ ನದಿಗೆಸ್ತಿರ್ತಾರೆ. ಜೊತೆಗೆ ಅಲ್ಲಿ ಡಾಗ್ ಸ್ಕ್ವಾಡ್ ಬಂದ ಸಂದರ್ಭದಲ್ಲಿ ಸಿಕ್ಕಾಕೊಳ್ಬಾರ್ದು ಅಂತ ಖಾರದ ಪುಡಿಯನ್ನು ಕೂಡ ನೀಟಾಗಿ ಎರಚಿ ಬಂದಿರ್ತಾರೆ. ಪೊಲೀಸರು ಹುಡುಕಾಡ್ತಾರೆ. ಪೊಲೀಸರಿಗೆ ಡೌಟ್ ಬಂದಿದ್ದೇನಪ್ಪಾ ಅಂದ್ರೆ ಇದನ್ನು ಹೊಸಬ್ರು ಯಾರು ಮಾಡಿರೋದಕ್ಕೆ ಸಾಧ್ಯ ಇಲ್ಲ, ಪ್ರೊಫೆಷನಲ್ ಕಳ್ಳರೆ ಮಾಡಿರ್ಬೇಕು ಅಂತ. ಯಾಕಂದ್ರೆ ಖಾರದ ಪುಡಿ ಎರಚಿದ್ರು, ಸಣ್ಣ ಸುಳಿವು ಸಾಕ್ಷಿ ಏನು ಕೂಡ ಇರಲಿಲ್ಲ ಪೊಲೀಸರು ಎಷ್ಟೇ ಹುಡುಕಾಡಿದ್ರು ಕೂಡ ಯಾವ್ಯಾವ ಮಾಹಿತಿಯೂ ಕೂಡ ಇರಲಿಲ್ಲ ಪೊಲೀಸರು ಕೂಡ ಎಲ್ಲ ಕಡೆಗಳಲ್ಲೂ ಕೂಡ ಹುಡುಕಾಡ್ತಾರೆ, ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಹೋಗ್ತಾರೆ. ಅಂತಾರಾಜ್ಯ ಕಳ್ಳರು ಇರ್ತಾರಲ್ಲ ಅವ್ರನ್ನು ಕೂಡ ಬಂಧಿಸಿ ಅವರ ವಿಚಾರಣೆ ಕೂಡ ನಡೆಸ್ತಾರೆ. ಅದರ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಅವ್ರು ಯಾರಿಗೂ ಕೂಡ ಸಣ್ಣ ಲಿಂಕ್ ಕೂಡ ಇರೋದಿಲ್ಲ. ಆಗ ಪೊಲೀಸರಿಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಇದನ್ನ ಯಾರೋ ಹೊರರಾಜ್ಯದವ್ರು ಮಾಡಿಲ್ಲ, ಈ ಸುತ್ತಮುತ್ತ ಇದ್ದಂಥವರೇ ಮಾಡಿರಬೇಕು ಎನ್ನುವಂತ ಸಣ್ಣ ಸುಳಿವು ಅವರಿಗೆ ಸಿಗುತ್ತೆ. ಆಗ ನೀಟಾಗಿ ಪೊಲೀಸರು ಗ್ರೌಂಡ್ ವರ್ಕ್ ಅನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಒಂದೊಂದೇ ಡಾಟ್ ಅನ್ನ ನೀಟಾಗಿ ಕನೆಕ್ಟ್ ಮಾಡ್ತಾ ಹೋಗ್ತಾರೆ. ಯಾರು ಅತಿ ಹೆಚ್ಚು ಬಾರಿ ಬ್ಯಾಂಕ್ಗೆ ಬಂದಿದ್ರು, ಯಾರಿಗಾದ್ರೂ ಬ್ಯಾಂಕ್ನ ಮೇಲೆ ಸಿಟ್ಟಿತ್ತ, ಲೋನಿಗೋಸ್ಕರ ಪ್ರಯತ್ನವನ್ನ ಪಟ್ಟಿದ್ರ, ಸುತ್ತಮುತ್ತ ಯಾರಿದ್ದಾರೆ ಅದೆಲ್ಲವನ್ನೂ ಕೂಡ ಚೆಕ್ ಮಾಡ್ತಾರೆ. ಜೊತೆಗೆ ಈ ಖಾರದ ಪುಡಿ ಇರುತ್ತಲ್ಲ, ಆ ಖಾರದ ಪುಡಿಯನ್ನ ಎಲ್ಲಿಂದ ತಂದಿದ್ರು ಅಂತಲೂ ಕೂಡ ನೋಡ್ತಾರೆ. ನೋಡಿದಂತಹ ಸಂದರ್ಭದಲ್ಲಿ ಅದನ್ನ ತಮಿಳುನಾಡಿನ ಒಂದು ಭಾಗದಿಂದ ತಂದಿರ್ತಾರೆ. ಹೀಗಾಗಿ ಸ್ವಲ್ಪ ಯಾಕೋ ಡೌಟ್ ಬರುತ್ತೆ ಅವರಿಗೆ. ಇನ್ನೊಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಪೊಲೀಸರಿಗೆ ಸಿಗುತ್ತೆ. ಹೇಳಿಕೊಳ್ಳುವಂತ ಸಾಕ್ಷಿ ಇರೋದಿಲ್ಲ, ಆದ್ರೂ ಕೂಡ ಒಂದೊಂದೇ ಡಾಟ್ ಕನೆಕ್ಟ್ ಮಾಡಿದಾಗ ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಯಾವುದೋ ಒಂದು ಸಣ್ಣ ಸುಳಿವಿನ ಮೇಲೆ ಅಥವಾ ಅನುಮಾನದ ಮೇಲೆ ಈ ವಿಜಯನನ್ನ ಕರ್ಕೊಂಡು ಬಂದು ಅವ್ರು ವಿಚಾರಿಸ್ತಾರೆ. ವಿಚಾರಿಸ್ತಾ ಇದ್ದ ಹಾಗೆ ಪೊಲೀಸರ ವರ್ಕ್ಗೆ ಅಥವಾ ಪೊಲೀಸರು ಹೇಗೆ ಬಾಯಿ ಬಿಡಿಸ್ತಾರೆ ಗೊತ್ತಲ್ಲ, ಪೊಲೀಸರು ಬಾಯಿ ಬಿಡುವಂತ ಶೈಲಿಗೆ ಅಲ್ಲ ಬಾಯಿ ಬಿಡಿಸುವಂತ ಶೈಲಿಗೆ ಆತ ಎಲ್ಲವನ್ನು ಕೂಡ ಕಕ್ಕಿ ಬಿಡ್ತಾನೆ.
ಅಲ್ಲಿಗೆ ಪೊಲೀಸರಿಗೆ ಕನ್ಫರ್ಮ್ ಆಗುತ್ತೆ, ಇದ್ಯಾವುದೋ ಹೊರಗಡೆಯವ್ರ ಕೃತ್ಯ ಅಲ್ಲ, ಇಲ್ಲಿ ಸುತ್ತಮುತ್ತ ಮಾಡಿದಂಥವ್ರದೇ ಕೃತ್ಯ ಅಂತ ಹೇಳಿ. ಕೊನೆಯದಾಗಿ ಒಬ್ಬರಾದ ನಂತರ ಒಬ್ಬರನ್ನ ಪೊಲೀಸರು ಬಂಧಿಸ್ತಾರೆ. ಒಟ್ಟು ಆರು ಜನರನ್ನ ಇದೀಗ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೇಳಿಕೊಳ್ಳುವಂತ ಸಾಕ್ಷಿ ಸುಳಿವು ಅಂತದ್ದೇನೂ ಕೂಡ ಇರಲಿಲ್ಲ. ಸಣ್ಣ ಸಣ್ಣ ಡಾಟನ್ನ ಪೊಲೀಸರು ಕನೆಕ್ಟ್ ಮಾಡ್ತಾ ಹೋಗ್ತಾರೆ. ಆ ಕನೆಕ್ಟ್ ಮಾಡ್ತಾ ಹೋದಾಗ ಒಂದು ಸಣ್ಣ ಅನುಮಾನದ ಮೇಲೆ ವಿಜಯನನ್ನ ಕರ್ಕೊಂಡು ಬಂದಿರ್ತಾರೆ. ಆಗ್ಲೂ ವಿಜಯ್ ಏನಾದ್ರೂ ಸರಿಯಾದ ರೀತಿಯಲ್ಲಿ ಬಾಯಿ ಬಿಟ್ಟಿಲ್ಲ ಅಂದ್ರೆ ಆತ ತಪ್ಸ್ಕೊಳ್ತಿದ್ದ ಅಂತ ಕಾಣುತ್ತೆ. ಆದ್ರೆ ಆತ ಬಾಯಿ ಬಿಟ್ಟಿರ್ತಾನೆ. ಜೊತೆಗೆ ಎರಡೆರಡು ಬಾರಿ ಆತ ಲೋನ್ಗೆ ಪ್ರಯತ್ನ ಪಟ್ಟು ರಿಜೆಕ್ಟ್ ಆಗಿರುತ್ತಲ್ಲ, ಹೀಗಾಗಿ ಪೊಲೀಸರಿಗೆ ಯಾವುದೋ ಒಂದು ಅನುಮಾನ ಬಂದಿರುತ್ತೆ, ಈತ ಏನಾದ್ರೂ ಇರಬಹುದಾ ಎನ್ನುವ ರೀತಿಯಲ್ಲಿ. ಜೊತೆಗೆ ಆತ ನಡವಳಿಕೆ ನೋಡಿಯೂ ಕೂಡ ಅನುಮಾನ ಬಂದಿರುತ್ತೆ. ಆತ ಎಲ್ಲವನ್ನೂ ಕೂಡ ಬಾಯಿ ಬಿಟ್ಟು ಬಿಡ್ತಾನೆ. ಈ ರೀತಿಯಾಗಿ ಪೊಲೀಸರು ಈ ಪ್ರಕರಣವನ್ನ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆ ಪಾಳು ಬಾವಿಯಿಂದ ಚಿನ್ನವನ್ನು ಕೂಡ ಪೊಲೀಸರು ಇದೀಗ ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಯಾವುದೋ ಸಿನಿಮಾ ರೀತಿಯಲ್ಲಿದೆ, ಆದ್ರೆ ಇದು ದಾವಣಗೆರೆಯಲ್ಲಿ ನಡೆದಂತ ಘಟನೆ. ಬಂಧುಗಳೇ, ನಿಮ್ಗೆ ಏನನ್ಸ್ತದೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಹಾಗೆ ಕೊನೆಯದಾಗಿ ಇನ್ನೊಂದು ಡೌಟ್ ನಿಮ್ಮೆಲ್ಲರಿಗೂ ಕೂಡ ಇರುತ್ತೆ, ಇನ್ನೂ ಮಹತ್ವವಾದಂತ ಸುಳಿವು ಏನ್ ಸಿಕ್ತು ಅಂತ. ಪೊಲೀಸರು ಅದನ್ನ ಇಲ್ಲಿವರೆಗೂ ಕೂಡ ಹೇಳ್ತಾ ಇಲ್ಲ. ಯಾಕಂದ್ರೆ ಬೇರೆ ಯಾರಾದ್ರೂ ದರೋಡೆ ಮಾಡುವಂಥವರಿಗೆ ಅದರಿಂದಾಗಿ ಇನ್ನಷ್ಟು ಮಾಹಿತಿ ಸಿಗಬಹುದು ಅಥವಾ ಅದರಿಂದ ಅವ್ರು ಕಲ್ತ್ಕೊಳ್ಬಹುದು ಎನ್ನುವ ಕಾರಣಕ್ಕಾಗಿ ನಾವು ಹೆಚ್ಚಿನ ಡೀಟೇಲ್ಸ್ ಅನ್ನ ಹೇಳೋದಿಲ್ಲ. ಆ, ನಾವೊಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಆಧಾರದ ಮೇಲೆ ಆತನ ಹಿಡಿದ್ವಿ ಅಂತ ಹೇಳ್ತಿದ್ದಾರೆ. ಇದು ಇಲ್ಲಿಗೆ ಸಿಕ್ಕಿರುವಂತ ಮಾಹಿತಿ. ನಿಮ್ಗೆ ಏನಿಸ್ತಾ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.